ಮಂಗಳೂರಿನ ಕಂಪಲದಲ್ಲಿ ಸರಣಿ ಸಾವುಗಳು ಸಂಭವಿಸಿದ್ವು. 5 ವರ್ಷದಲ್ಲಿ 50 ಜನ ಮೃತಪಟ್ಟಿರ್ತಕ್ಕಂಥ ಘಟನೆ ಏನಿದೆ, ಇದರಿಂದಾಗಿ ಜನ ಸಾಕಷ್ಟು ಆತಂಕಗೊಂಡಿದ್ರು. ಹಾಗಾಗಿ ಜನ ಯಾಗದ ಮೊರೆ ಹೋಗಿದ್ದಾರೆ. ಜನರ ಆತಂಕ ನಿವಾರಿಸೋದಕ್ಕೆ ಜನ ಯಾಗದ ಮೊರೆ ಹೋಗಿದ್ದಾರೆ. ಸಾವಿನ ತಡೆಗೆ Maha Mrityunjaya yaga ಮಾಡಲಾಯಿತು. ಕಾರ್ಣಿಕದಲ್ಲಿ ದೈವದ ಮುನಿಸಿನ ಬಗ್ಗೆ ಭಾರಿ ಚರ್ಚೆ ನಡೆದಿದೆ. dakshina kannada ಜಿಲ್ಲೆ ಉಳ್ಳಾಲ ತಾಲೂಕಿನ ಕುಂಪಲ ಗ್ರಾಮದಲ್ಲಿ ಸಾವು ನೋವು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ದು, ಸಾವು ನೋವು ತಡೆಗೆ Maha Mrityunjaya yaga ಮಾಡಲಾಯಿತು.
त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षीयमार्गमिव बन्धनात् मृत्योर्मुक्षीयमामृतात्। ॐ स्वः भुवः ॐ भुवः भूः ॐ सः जुं हौं ॐ सः सः ॐ जुं सः ॐ भूर्भुवः स्वः बन्धनात् मृत्योर्मुक्षीयमामृतात्। ॐ स्वः भुवः भू ॐ सः सः ॐ हौं जुं सः ॐ भूर्भुवः स्वः ॐ त्र्यम्बकं यजामहे। ॐ बन्धनात् मृत्योर्मुक्षीयमार्गमिव बन्धनात् मृत्योर्मुक्षीयमामृतात्। ॐ स्वः भुवः ॐ ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। ॐ
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಏನೆಲ್ಲ ನಡೀತಾ ಇತ್ತು ಈ ಕುಂಪಲ ಗ್ರಾಮದಲ್ಲಿ? ಕಾರ್ಣಿಕ ಏನ್ ಹೇಳ್ತು? ಯಾಕೆ ಇಷ್ಟು ದೊಡ್ಡ ಬೃಹತ್ ಹೋಮವನ್ನ ಹಮ್ಮಿಕೊಳ್ಳಲಾಯ್ತು ದಿನೇಶ್?
ಶ್ರೀಲಕ್ಷ್ಮಿದು ಮೃತ್ಯುಂಜಯ ಯಾಗ ನಡೆದಿರುವಂತದ್ದು ಮಂಗಳೂರು ಹೊರವಲಯದ ಉಳ್ಳಾಲದ ಕುಂಪಳ ಅನ್ನುವಂತ ಊರಿನಲ್ಲಿ. ಕುಂಪಳ ಅನ್ನುವಂತ ಊರಿನಲ್ಲಿ ಪದೇ ಪದೇ ಏನು ಅಪಮೃತ್ಯು ಆಗ್ತಾ ಇತ್ತು, ಸಾವು ಸಂಭವಿಸ್ತಾನೆ ಇತ್ತು. ಅಂದ್ರೆ 2019ರಿಂದ 2024ರವರೆಗೂ ಸುಮಾರು 50ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಅದರಲ್ಲೂ ಕೂಡ ಎಳೆಯ ವಯಸ್ಸಿನವರೇ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಜೊತೆಗೆ ಅವಘಡಗಳು ನಡೀತಾ ಇತ್ತು ಮತ್ತು ಬೇರೆ ಬೇರೆ ರೀತಿ ಅಂದ್ರೆ ಅನಾರೋಗ್ಯದಿಂದ ಸಾವು, ಈ ರೀತಿಯಾದಂತಹ ಬೇರೆ ಬೇರೆ ಸಾವುಗಳು ಬರ್ತಾ ಇತ್ತು, ಅಪಮೃತ್ಯುಗಳು ಆಗ್ತಾನೆ ಇತ್ತು. ಹೀಗಾಗಿ ಆ ಊರಿನವರಿಗೆ ಒಂದು ರೀತಿಯಲ್ಲಿ ಇದ್ರ ಬಗ್ಗೆ ಅಂದ್ರೆ ಟೆನ್ಷನ್ ಶುರುವಾಗಿತ್ತು. ಅಂದ್ರೆ ಯಾವ ಕಾರಣಕ್ಕಾಗಿ ಈ ರೀತಿಯಾದಂತಹ ಆತ್ಮಹತ್ಯೆಗಳಾಗಿರ್ಬೋದು, ಅವಘಡ ಆಗಿರ್ಬೋದು ಮತ್ತು ಆ ಎಳೆಯ ವಯಸ್ಸಿನವರಿಗೆ ಈ ರೀತಿಯಾಗಿ ಅಂದ್ರೆ ಏನಾದ್ರೂ ಅನಾರೋಗ್ಯ ಪೀಡಿತರಾಗಿ ಸಾವು ಸಂಭವಿಸುವಂಥದ್ದು ಈ ರೀತಿಯಾಗಿ ಯಾಕಾಗುತ್ತೆ ಅನ್ನುವಂಥದ್ದನ್ನು ಆ ಊರಿನವರೆಲ್ಲರೂ ಚರ್ಚಿಸಿ ಒಂದು ಪ್ರಶ್ನಾ ಚಿಂತನೆಯನ್ನು ಕೂಡ ಇಟ್ಟಿರುವಂಥದ್ದು. ಅಂದ್ರೆ ಕರಾವಳಿ ಭಾಗದಲ್ಲಿ ಈ ರೀತಿಯಾದಂತಹ ಅವಘಡಗಳು ಮತ್ತು ಸಮಸ್ಯೆ ಆದಾಗ ಒಂದು ಪ್ರಶ್ನಾ ಚಿಂತನೆ ಇಡುವಂತಹ ಪದ್ಧತಿ ಹಿಂದಿನಿಂದಲೂ ಬಂದಿದೆ. ಹಾಗಾಗಿ ಆ ಕುಂಪಳ ಅನ್ನುವಂಥ ಒಂದು ಪ್ರದೇಶದಲ್ಲೂ ಕೂಡ ಒಂದು ಪ್ರಶ್ನಾ ಚಿಂತನೆಯನ್ನು ಇಟ್ಟಿರುವಂಥದ್ದು. ಪ್ರಶ್ನಾ ಚಿಂತನೆಯಲ್ಲಿ ಸದ್ಯ ಕಂಡು ಬಂದಿರುವಂಥದ್ದು ಏನಂದ್ರೆ, ಅಲ್ಲಿ ಈ ಹಿಂದೆ ಒಂದು ದೈವ ಸಾನ್ನಿಧ್ಯ ಇತ್ತು, ಆದ್ರೆ ಕಾಲಕ್ರಮೇಣ ಏನಿತ್ತು ಅದು ಆರಾಧನೆಯಲ್ಲಿ ಎಲ್ಲವೂ ನಿಂತು ಈ ರೀತಿಯಾಗಿ ಆಗಿದೆ. ಈ ಮತ್ತೆ ಮುಂದುವರಿಸಬೇಕು ಆರಾಧನೆ ಅನ್ನುವಂಥದ್ದನ್ನು ಆ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಿರುವಂಥದ್ದು. ಹಾಗಾಗಿ ಆ ದೈವ ಸಾನ್ನಿಧ್ಯ ಯಾವುದು ಅನ್ನುವುದನ್ನು ಆ ಪತ್ತೆ ಹಚ್ಚುವುದಕ್ಕೂ ಮೊದಲು ಊರಿನವರೆಲ್ಲರೂ ಸೇರಿ ಅಂದ್ರೆ ಆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಅಪಮೃತ್ಯುಗಳು ಆಗ್ಬಾರ್ದು ಅನ್ನುವಂಥ ದೃಷ್ಟಿಯಿಂದ ಆ ಕುಂಪಳದ ಏನು ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಆ ವಠಾರದಲ್ಲಿ ಈ ರೀತಿಯಾದಂತಹ ಒಂದು ಮೃತ್ಯುಂಜಯ ಯಾಗವನ್ನು ಕೂಡ ಕೈಗೊಂಡಿರುವಂಥದ್ದು. ಊರವರೆಲ್ಲರೂ ಸೇರಿ ಈ ಒಂದು ಯಾಗವನ್ನು ಕೂಡ ನಡೆಸಿರುವಂಥದ್ದು. ಅಂದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಊರಿಗೆ ಯಾವುದೇ ರೀತಿಯಾದಂತಹ ದುರಿತಗಳು ಬರಬಾರ್ದು ಮತ್ತು ಅಪಮೃತ್ಯುಗಳು ಸಂಭವಿಸಬಾರ್ದು ಅನ್ನುವಂತಹ ದೃಷ್ಟಿಯಲ್ಲಿ ಈ ಒಂದು ಬೃಹತ್ ಅಂದ್ರೆ ಮೃತ್ಯುಂಜಯ ಯಾಗವನ್ನು ಕೂಡ ಕೈಗೊಂಡಿರುವಂಥದ್ದು. ಸದ್ಯ ಮೊದಲ ಹಂತವಾಗಿ ಈ ಒಂದು ಮೃತ್ಯುಂಜಯ ಯಾಗವನ್ನು ಮಾಡಲಾಗಿದೆ. ಮುಂದಿನ ಹಂತಗಳಲ್ಲಿ ಅದು ಅಂದ್ರೆ ಆ ಒಂದು ಜಾಗದಲ್ಲಿ ಇರುವಂತಹ ದೈವಗಳು ಯಾವುದು ಅನ್ನುವುದನ್ನು ಪತ್ತೆ ಹಚ್ಚಿ ಅವುಗಳಿಗೂ ಕೂಡ ಆ ಪೂಜೆ ಪುನಸ್ಕಾರಗಳನ್ನು ಮಾಡಲು ಕೂಡ ಆ ಒಂದು ಊರಿನವರು ಸಿದ್ಧತೆಗಳನ್ನು ಮಾಡಿಕೊಂಡಿರುವಂತದ್ದು.
Okay, right, thank you Dinesh ಡೀಟೇಲ್ಸ್ಗಾಗಿ.
Srilakshmi.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ.
ಮಂಗಳೂರಿನ ಕಂಪಲದಲ್ಲಿ ಸರಣಿ ಸಾವುಗಳು ಸಂಭವಿಸಿದ್ವು. 5 ವರ್ಷದಲ್ಲಿ 50 ಜನ ಮೃತಪಟ್ಟಿರ್ತಕ್ಕಂಥ ಘಟನೆ ಏನಿದೆ, ಇದರಿಂದಾಗಿ ಜನ ಸಾಕಷ್ಟು ಆತಂಕಗೊಂಡಿದ್ರು. ಹಾಗಾಗಿ ಜನ ಯಾಗದ ಮೊರೆ ಹೋಗಿದ್ದಾರೆ. ಜನರ ಆತಂಕ ನಿವಾರಿಸೋದಕ್ಕೆ ಜನ ಯಾಗದ ಮೊರೆ ಹೋಗಿದ್ದಾರೆ. ಸಾವಿನ ತಡೆಗೆ Maha Mrityunjaya yaga ಮಾಡಲಾಯಿತು. ಕಾರ್ಣಿಕದಲ್ಲಿ ದೈವದ ಮುನಿಸಿನ ಬಗ್ಗೆ ಭಾರಿ ಚರ್ಚೆ ನಡೆದಿದೆ. dakshina kannada ಜಿಲ್ಲೆ ಉಳ್ಳಾಲ ತಾಲೂಕಿನ ಕುಂಪಲ ಗ್ರಾಮದಲ್ಲಿ ಸಾವು ನೋವು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ದು, ಸಾವು ನೋವು ತಡೆಗೆ Maha Mrityunjaya yaga ಮಾಡಲಾಯಿತು.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾರ್ಗಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಸ್ವಃ ಭುವಃ ಓಂ ಭುವಃ ಭೂಃ ಓಂ ಸಃ ಜುಂ ಹೌಂ ಓಂ ಸಃ ಸಃ. ಓಂ ಜುಂ ಸಃ ಓಂ ಭೂರ್ಭುವಃ ಸ್ವಃ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಸ್ವಃ ಭುವಃ ಭೂ ಓಂ ಸಃ ಸಃ. ಓಂ ಹೌಂ ಜುಂ ಸಃ ಓಂ ಭೂರ್ಭುವಃ ಸ್ವಃ ಓಂ ತ್ರ್ಯಂಬಕಂ ಯಜಾಮಹೇ. ಓಂ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾರ್ಗಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಏನೆಲ್ಲ ನಡೀತಾ ಇತ್ತು ಈ ಕುಂಪಲ ಗ್ರಾಮದಲ್ಲಿ? ಕಾರ್ಣಿಕ ಏನ್ ಹೇಳ್ತು? ಯಾಕೆ ಇಷ್ಟು ದೊಡ್ಡ ಬೃಹತ್ ಹೋಮವನ್ನ ಹಮ್ಮಿಕೊಳ್ಳಲಾಯ್ತು ದಿನೇಶ್?
ಶ್ರೀಲಕ್ಷ್ಮಿದು ಮೃತ್ಯುಂಜಯ ಯಾಗ ನಡೆದಿರುವಂತದ್ದು ಮಂಗಳೂರು ಹೊರವಲಯದ ಉಳ್ಳಾಲದ ಕುಂಪಳ ಅನ್ನುವಂಥ ಊರಿನಲ್ಲಿ. ಕುಂಪಳ ಅನ್ನುವಂಥ ಊರಿನಲ್ಲಿ ಪದೇ ಪದೇ ಏನು ಅಪಮೃತ್ಯು ಆಗ್ತಾ ಇತ್ತು, ಸಾವು ಸಂಭವಿಸ್ತಾನೆ ಇತ್ತು. ಅಂದ್ರೆ 2019ರಿಂದ 2024ರವರೆಗೂ ಸುಮಾರು 50ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಅದರಲ್ಲೂ ಕೂಡ ಎಳೆಯ ವಯಸ್ಸಿನವರೇ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಜೊತೆಗೆ ಅವಘಡಗಳು ನಡೀತಾ ಇತ್ತು ಮತ್ತು ಬೇರೆ ಬೇರೆ ರೀತಿ ಅಂದ್ರೆ ಅನಾರೋಗ್ಯದಿಂದ ಸಾವು, ಈ ರೀತಿಯಾದಂಥ ಬೇರೆ ಬೇರೆ ಸಾವುಗಳು ಬರ್ತಾ ಇತ್ತು, ಅಪಮೃತ್ಯುಗಳು ಆಗ್ತಾನೆ ಇತ್ತು. ಹೀಗಾಗಿ ಆ ಊರಿನವರಿಗೆ ಒಂದು ರೀತಿಯಲ್ಲಿ ಇದ್ರ ಬಗ್ಗೆ ಅಂದ್ರೆ ಟೆನ್ಷನ್ ಶುರು ಆಗಿತ್ತು. ಅಂದ್ರೆ ಯಾವ ಕಾರಣಕ್ಕಾಗಿ ಈ ರೀತಿಯಾದಂತಹ ಆತ್ಮಹತ್ಯೆಗಳಾಗಿರ್ಬೋದು, ಅವಘಡ ಆಗಿರ್ಬೋದು ಮತ್ತು ಆ ಎಳೆಯ ವಯಸ್ಸಿನವರಿಗೆ ಈ ರೀತಿಯಾಗಿ ಅಂದ್ರೆ ಏನಾದ್ರೂ ಅನಾರೋಗ್ಯ ಪೀಡಿತರಾಗಿ ಸಾವು ಸಂಭವಿಸುವಂಥದ್ದು ಈ ರೀತಿಯಾಗಿ ಯಾಕಾಗುತ್ತೆ ಅನ್ನುವಂಥದ್ದನ್ನು ಆ ಊರಿನವರೆಲ್ಲರೂ ಚರ್ಚಿಸಿ ಒಂದು ಪ್ರಶ್ನಾ ಚಿಂತನೆಯನ್ನು ಕೂಡ ಇಟ್ಟಿರುವಂತ, ಅಂದ್ರೆ ಕರಾವಳಿ ಭಾಗದಲ್ಲಿ ಈ ರೀತಿಯಾದಂತಹ ಅವಘಡಗಳು ಮತ್ತು ಸಮಸ್ಯೆ ಆದಾಗ ಒಂದು ಪ್ರಶ್ನಾ ಚಿಂತನೆ ಇಡುವಂತಹ ಪದ್ಧತಿ ಹಿಂದಿನಿಂದಲೂ ಬಂದಿದೆ. ಹಾಗಾಗಿ ಆ ಕುಂಪಳ ಅನ್ನುವಂಥ ಒಂದು ಪ್ರದೇಶದಲ್ಲೂ ಕೂಡ ಒಂದು ಪ್ರಶ್ನಾ ಚಿಂತನೆಯನ್ನು ಇಟ್ಟಿರುವಂತದ್ದು. ಪ್ರಶ್ನಾ ಚಿಂತನೆಯಲ್ಲಿ ಸದ್ಯ ಕಂಡು ಬಂದಿರುವಂತದ್ದು ಏನಂದ್ರೆ ಅಲ್ಲಿ ಈ ಹಿಂದೆ ಒಂದು ದೈವ ಸಾನ್ನಿಧ್ಯ ಇತ್ತು, ಆದ್ರೆ ಕಾಲಕ್ರಮೇಣ ಏನಿತ್ತು ಅದು ಆರಾಧನೆಯಲ್ಲಿ ಎಲ್ಲವೂ ನಿಂತು ಈ ರೀತಿಯಾಗಿ ಆಗಿದೆ. ಈ ಮತ್ತೆ ಮುಂದುವರಿಸಬೇಕು ಆರಾಧನೆ ಅನ್ನುವಂಥದ್ದನ್ನು ಆ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಿರುವಂತದ್ದು. ಹಾಗಾಗಿ ಆ ದೈವ ಸಾನ್ನಿಧ್ಯ ಯಾವುದು ಅನ್ನುವುದನ್ನು ಆ ಪತ್ತೆ ಹಚ್ಚುವುದಕ್ಕೂ ಮೊದಲು ಊರಿನವರೆಲ್ಲರೂ ಸೇರಿ ಅಂದ್ರೆ ಆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಅಪಮೃತ್ಯುಗಳು ಆಗ್ಬಾರ್ದು ಅನ್ನುವಂಥ ದೃಷ್ಟಿಯಿಂದ ಆ ಕುಂಪಳದ ಏನು ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಆ ವಠಾರದಲ್ಲಿ ಈ ರೀತಿಯಾದಂತಹ ಒಂದು ಮೃತ್ಯುಂಜಯ ಯಾಗವನ್ನು ಕೂಡ ಕೈಗೊಂಡಿರುವಂತದ್ದು. ಊರವರೆಲ್ಲರೂ ಸೇರಿ ಈ ಒಂದು ಯಾಗವನ್ನು ಕೂಡ ನಡೆಸಿರುವಂತದ್ದು. ಅಂದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಊರಿಗೆ ಯಾವುದೇ ರೀತಿಯಾದಂತಹ ದುರಿತಗಳು ಬರಬಾರ್ದು ಮತ್ತು ಅಪಮೃತ್ಯುಗಳು ಸಂಭವಿಸಬಾರ್ದು ಅನ್ನುವಂತಹ ದೃಷ್ಟಿಯಲ್ಲಿ ಈ ಒಂದು ಬೃಹತ್ ಅಂದ್ರೆ ಮೃತ್ಯುಂಜಯ ಯಾಗವನ್ನು ಕೂಡ ಕೈಗೊಂಡಿರುವಂತದ್ದು. ಸದ್ಯ ಮೊದಲ ಹಂತವಾಗಿ ಈ ಒಂದು ಮೃತ್ಯುಂಜಯ ಯಾಗವನ್ನು ಮಾಡಲಾಗಿದೆ. ಮುಂದಿನ ಹಂತಗಳಲ್ಲಿ ಅದು ಅಂದ್ರೆ ಆ ಒಂದು ಜಾಗದಲ್ಲಿ ಇರುವಂತಹ ದೈವಗಳು ಯಾವುದು ಅನ್ನುವುದನ್ನು ಪತ್ತೆ ಹಚ್ಚಿ ಅವುಗಳಿಗೂ ಕೂಡ ಆ ಪೂಜೆ ಪುನಸ್ಕಾರಗಳನ್ನು ಮಾಡಲು ಕೂಡ ಆ ಒಂದು ಊರಿನವರು ಸಿದ್ಧತೆಗಳನ್ನು ಮಾಡಿಕೊಂಡಿರುವಂತದ್ದು.
Okay, right, thank you Dinesh ಡೀಟೇಲ್ಸ್ಗಾಗಿ.
Srilakshmi.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ.